ನಿಮ್ಗೆ ಎಲ್ಲರಿಗೂ ಒಂದು ಕೈ ಮುಗಿದು ಹೇಳ್ತೀನಿ ಗಂಡ ಹೆತ್ತಿ ನ್ಯಾಯ ಬಂದ್ರೆ ಅಂತಂಬ್ರ ನ್ಯಾಯ ಬಂದ್ರೆ ಮಂದಿ ಹತ್ತಿಯಲ್ಲಿ ಒಟ್ಟ ನ್ಯಾಯ ಹೇಳಕ್ ಹೋಗ್ಬೇಡ ಈಗ ಮಂದಿ ಯಾರು ಸುದ್ದಿ ಇಲ್ಲ ಯಾರು ಸುದ್ದಿ ಮಾಡೋರಿಲ್ಲ ಬರೀ ಸುದ್ದಿ ಮಾಡೋರದಾರ ಕೂಡ್ಸೋ ಇಲ್ಲ ಬರೀ ಅಗಲಿಸವ್ರದಾರ ಹೆಪ್ಪ ಹಾಕೋರು ಇಲ್ಲ ಬರೀ ಉಪ್ಪು ಹಾಕೋರದಾರ ದಯಮಾಡಿ ನೀವು ಏನಾರ ಜಗಳ ಮಾಡಿದ್ರ ಏನಾರ ಮಾಡಿದ್ರ ಅದನ್ನು ಮುಟ್ಟಿಯಾನು ಮಾತು ಮುಟಿಯಾಗ ಇಟ್ಕೊಂಡು ಚಂತಾಗಿ ನೀವು ಅಲ್ಲೇ ಇರಬೇಕು ತಾಯಿ ತಂದಿ ಹೆಸ್ರು ತರ್ಬೇಕು ನೋಡು ಎಷ್ಟು ಹೇಳ್ತಿರು ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿಬೇಕ ಹೊತ್ತಾಗಿ ನೀಡಿದ್ರೆ ಉಣ್ಣಬೇಕು ನನ್ನ ಮಗಳ ತೊ ತವ್ರಿಗೆ ಹೆಸರು ತರ್ಬೇಡತ್ತೇಳ ಹೇಗಂದ್ರೆ ಅತ್ತಿ ಮನೆಯಾಗ ತೊತ್ತಿನ ದುಡಿ ಹೊತ್ತಾಗಿ ನೀಡಿದ್ರೆ ಉಣ್ಣು ಅತ್ತಿಮಾವ ಅಂದ್ರೆ ಅವ್ರಿಗೆ ಎದ್ರ ಉತ್ತರ ಕೊಡಬೇಡ ನೀ ಎದ್ರ ಉತ್ತರ ಕೊಟ್ಟೆ ಅಂದ್ರೆ ಈಗ ಎಂಥವ್ರ ಮಗಳು ಅಂತ ನಮಗ್ ತವ್ರಿಗೆ ಕೆಟ್ಟ ಹೆಸರು ತರಬೇಡ ಅಂತೇಳಿ ಅವಾಗ ಹೇಳ್ತಿದ್ರು ಈಗ ತಂಗಿನ ಹೇಳಿದ್ದು ಮರಿಬೇಡ ನಾ ಹೇಳಿದ್ದು ಮರಿಬೇಡ ಹೆಂಗ ಅವಾಗ ಅವಾಗ ಈಗ ಹೆಂಗ್ತಾರಂದ್ರ ಯಾವ ನನ್ನ ಮಗಳ ನೀವು ಹಾಗೆ ಅಂದ್ರೆ ಹೆಂಗ ತವ್ರ ಮನೆ ಹೆಂಗೆ ನಡಿಬೇಕಂದ್ರ ಈಗ ಹೇಳ್ತಾರ ಅವಾಗ ಹೇಳ್ತಿದ್ರು ಹಿಂಗ ದುಡಿಬೇಕು ಹಿಂಗೆ ಉಣ್ಬೇಕು ಅಂತ ಹೇಳ್ತಾರೆ ಈಗ ಹೇಳ್ತಾರೆ ಯಾವ ನನ್ನ ಮಗಳ ನೀ ಅತ್ತಿ ಮಣಿ ಹೋದ್ರೆ ಹೆಂಗೆ ನಡಿಬೇಕಂದ್ರೆ ಗಂಡಂಬ ಪ್ರಾಣಿ ಗಡಗಡ ನಡತಿರ್ಬೇಕ ಅತ್ತಿ ಮಾವ ಮೆತ್ತಗಾಗಿರ್ಬೇಕ ಕಟ್ಟಿ ಕೂತ್ ಹಿರಿಯಾರ್ ಹೌದು ಹೌದು ತಂಗಿ ನೀ ನೆಡಗಾರಿಕ್ತಿರ್ಬೇಕು ನೀ ನಡಿಬೇಕು ಅಂತ ಹೇಳ್ತಾರೆ ಅವಾಗ ಹಂಗಿಲ್ಲ ಒಂದು ಏನರ ಯಾರ ಮನೆ ಮೇಲೆ ಬಾಯಿ ಮಾಡಿದ್ರೆ ಕಟ್ಟಿ ಕೂತ್ ಹಿರಿಯಾರ ಏಯ್ ನಡಿಬಿಡಿ ಎಲ್ಲ ರಸದಾಗ ಮಾತಾಡೋದು ನನಗೆ ಒಳಗೆ ಒಳಗೆ ಒಳಗಣೆಗೆ ಹೋಗಿ ಅಂತ ಹೇಳ್ತದೆ ಈಗ ಕಂಪ್ಲೇಂಟ್ ಕೊಡ್ರಿ ಕಚೇರಿಗೆ ಹೋಗ್ರಿ ವಕೀಲ ಕರ್ಕೋರಿ ಸಾಕ್ಷಿ ಹೇಳಿ ಪುರಾವ್ ಇದ್ದ ಟಬ್ರು ಮಧ್ಯಲ್ಲೇ ಕಳ್ಕೊಂಡು ಮನೆಗೆ ಹೋಗ್ಬೇಕೋರ್ ಎಂತ್ ಬಿಡ್ತಾರೆ ಇಲ್ಲ ಅವಾಗ ನಮ್ಮ ಹಿರಿಯಾರು ನಮ್ಮ ಹಿರಿಯಾರ ಸಂಸ್ಕೃತ ಏನು ಹಾಕಿ ಕೊಡ್ತಾರ ನಿಜವಾಗ್ಲೂ ಚಲೋ ನೋಡು ಹೊತ್ತ ಮುಣಗಿ ಮಾಡೀನಿ ಥರದ ಅಡಿಗೆಯ ಹೊತ್ತ ಮಣಿಗೆ ಮಾಡಿ ಥರದ ಅಡಿಗೆಯ துத்த மா உணலம முப்பாத தவிர மறியலில் மக்கள் நோடு நீக்க தவிர மணியாக கார ரொட்டினு திந்திரி நான் தவிர மணியாக அதன்தீனி இதன்தி நான் உட்டீனி ஹீங்குட்டின் கட்டி ஹெல்த்திர் தார் தவிர மணி மூலித்த அவ்வளோ கல் சுவர்க்கு ஹோக நடுவந்த வசதியாக்க ಸ್ವರ್ಗ ಹೋಗಾಕ ನಡವಂದ ವಸ್ತಾಕ ತವ್ರವ್ರು ಬರ್ತಾರ ತಡಿಸಿವಣ ತವ್ರವ್ರ ಬರ್ತಾರ ತಡಿಸಿವಣ್ಣ ನನಗಾಗಿ ಶಡ್ಗರ್ಲೆ ದಂಡಿ ತರ್ತಾರ್ದು ಸ್ವತ್ತ ಕುಸುಕೆ ತವ್ರಮಣಿ ಚಂಪಾರ ಬೇಡುವಂಥ ನನ್ನ ತಾಯಿಗಳು ಇವತ್ತಿಗೂ ತವ್ರ ಮಣಿ ಮ್ಯಾಗ ಆಸೆ ಇರ್ತೈತಿ ಆ ಆಸೆನ ದಯಮಾಡಿ ಹಣ್ಣುಗಳಿದ್ದವ್ರು ತಂದಿಗಳಿದ್ದವ್ರು ಅವ್ರ ಹೆಣ್ಣು ಮಕ್ಕಳಿಗೆ ಅವ್ರ ಆಸೆನ ಗಮರ್ಸ್ಬೇಕು ಯಾಕಂದ್ರೆ ಸತ್ತಾಗ ಅವರ ಅವು ಹಂಚಿ ಭಟ್ಟ ಸತ್ತಾಗ ಸಂಘಾಟ ಮತ್ತೇನು ಬರುವುದು ಜಾತಲಿ ಅಲ್ಲ ಹಂಚಿ ಭಟ್ಟ ಸತ್ತಾಗ ಸಂಘಾಟ ಬರುವುದು ಅಂತೇಳಿ ಆ ಹೆಣ್ಮಕ್ಳು ಹಂಚಿ ಬಟ್ಟೆ ಚುಚ್ಕೋತಿದ್ರು ಈ ಹಂಚ್ ಹೊಣಿ ಮ್ಯಾಗ ಚುಚ್ಕೋಲ್ಲರ ಅವ್ರು ರಟ್ಟಿ ಮ್ಯಾಗ ಮುಂಗೈ ಮ್ಯಾಗ ಹಂಚಿ ಭಟ್ಟ ನಮಗೆ ಸತ್ತಾಗ ಸಂಘಾಟ ಇರಲಿ ಅಂತೇಳಿ ಅದನ್ನು ಮುಗ್ದಾಮ್ ಚುಚ್ಕೋತಿದ್ರು ಅವಾಗ ಮುದುಕರು ಈಗ ಯಾರು ಹಂಚಿ ಬಟ್ಟೆ ಕಾಣೋಲ್ಲ ಅವಾಗ ಹಿಟ್ಟು ಹಂಚಿ ಬೊಟ್ಟ ಈಗ ಕೈ ತುಂಬ ಇವ್ರು ಆಗೋ ಎಂಥ ಅವಾಗ ಕಾಣ್ತಿದ್ದು ಈಗ ಏನು ಹಂಚಿ ಬಿಟ್ಟು ಚುಚ್ಚವ್ರ ಇರೋಕಿಲ್ಲ ಅವ್ರಿಗೆ ಇರೋಕೆ ತುತ್ಸೋ ಈ ಮಂದಿ ಇಲ್ಲ ಅವ್ರು ಹಂಚಿ ಹಂಚಿಬಟ್ಟು ಹಾಕೋರು ಇಲ್ಲ ಹಾಸು ಏಟೋ ಒಂದು ಇಟ್ಟಿಟ್ಟು ಹೆಂಗ್ ಮಾಡಿರ್ತಾರೆ ಅದು ಇದು ಬಿಟ್ಟು ಇವತ್ತು ಟಿಕ್ಳು ಹಚ್ಬಂದು ಹಾಂಟ್ಬಿಟ್ಟಾರೆ ಅದು ಇಲ್ಲ ಅವಾಗ ಹೇಳ್ತಿದ್ರು ಹಣೆ ಹೆಣ್ಣು ಮಾಡ್ ಮೇಲೆ ಕುಂಕುಮ ಎಷ್ಟು ದ್ವಾಡ ಹಚ್ಗೋತಾಳೆ ಆಕಿ ಗಂಡನ ಆವಿಷ್ಯ ಅಟ್ಟು ದೊಡ್ಕೈತಿ ಅಂತೇಳಿ ನಮ್ಮ ತಾಯಿಗಳು ಹೇಳ್ತಿದ್ರು ಏನು ಸುಳ್ಳು ಕರೆಯುತ್ತೆ ನನಗೆ ಗೊತ್ತಿಲ್ಲ ಆದರೂ ಅವಾಗ ನಮ್ಮ ಹಿರಿಯರು ಹೇಳ್ತಿದ್ರು ಹೆಣ್ಮಾಗಳು ಹೆಂಚಿ ಬಟ್ಟು ಯಾಕೆ ದ್ವಾಡ್ದ ಹಚ್ಗೊತಾಳೆ ಆಕೆ ಗಂಡನ ಆವಿಷ್ಯ ಭಾಳ ದಿನ ಇರ್ತೈತಿ ಅಂತ ಹೇಳ್ತಿದ್ರು ಈಗ ಅವಾಗ ನಮ್ಮ ತಾಯಿಗಳು ಸತ್ರು ಗಂಡ ಸತ್ರು ತವ್ರ ಮನೆಯಾಗ ಗಂಡನ ಮನೆಯಾಗಳ ಅವ್ರ ಜನ್ಮ ಕೊಟ್ಟು ಹುಟ್ಟಿದ ಮಣಿ ಬಿಟ್ಟು ಗಂಡನ ಮಣಿಗೆ ಬಂದರು ಅಂದರೆ ಸಾವು ತಕೊಂಡ ಅವ್ರಿಗೆ ಅದ ಮಣಿ ಅವ್ರು ಅದ ಊರು ಅವ್ರು ಎಂದೂ ತಾಯಿ ತಂದಿನ ಕರ್ಕೊಂಡು ಯಾವ ಹೆಣ್ಣು ಮಕ್ಕಳು ತಾಯಿ ತಂದು ಈ ಭೂಮಿ ಮ್ಯಾಗ ಜಗತ್ತಿನಾಗ ಆಸುರು ಇಲ್ಲದ ಬಳ್ಳಿ ಯಾವುದು ಅಂದ್ರೆ ಹೆಣ್ಮಕ್ಕಳ ಆಸ್ರ ಇಲ್ಲದ ಬಳ್ಳಿ ಈ ಭೂಮಿ ಮ್ಯಾಗ ಐತಂದ್ರೆ ಅದು ಹೆಣ್ಮಕ್ಳ ಈಗ ಅವ್ರ ತಾಯಿ ತಂದಿ ಬಿಟ್ಟು ಇಲ್ಲಿಗೆ ಬರ್ತಾರಲ್ಲ ಗಂಡನ ಮಣಿನ ಅವ್ರಿಗೆ ದೇವ್ರ ಮಣಿ ಆ ಊರು ಹಿರಿಯರ ಅವ್ರಿಗೆ ತಾಯಿ ತಂದಿ ಹೆಣ್ಮಕ್ಳಿಗೆ ಯಾರು ತಾಯಿ ತಂದಿ ಬೆಣ್ಣೆ ತೆಗುದಿಲ್ಲ ಆ ಊರು ಹಿರಿಯರ ಆ ಆ ನಡಿ ನುಡಿ ಮ್ಯಾಗ ಆಕಿನೆಲ್ಲ ಗುರ್ತು ಆಕಿನ ಕಾವ್ತಿರ್ತಾರೆ ಆ ಊರು ಹಿರಿಯರ ಅದ ಊರು ನಮ್ದು ಅಂತೇಳಿ ಆ ಬದುಕ್ತಿರ್ತಾರೆ ನಮ್ಮ ಹಿರಿಯರು ಅವರು ಬದುಕ್ತಿದ್ರು ಈಗ ಆ ಸಂಸ್ಕಾರ ಬಹಳ ದೂರ ಆಗಿತ್ತು ಈಗ ಈಗ ಯಾಕಂದ್ರೆ ನಮ್ದು ಈ ನಮ್ಮ ಹಳ್ಳಿಗಾಡಿನ ನಮ್ಗೆ ಗಂಪಣ್ ಮಂದಿಲಿಂದ ಏನೂ ಕೆಟ್ಟಿಲ್ಲ ಇದು ಏನಾರ ಕೆಟ್ಟೈತಿ ಈ ಜಗತ್ತಿನಾಗ ಏನಾರ ನಡಿ ನುಡಿ ಕೆಟ್ಟೈತಂದ್ರ ಕಲಿತವ್ರಿಂದ ಕೆಟ್ಟೈತಿ ಕಲಿತವ್ರೆ ಕೆಡಿಸಿದ ನಮ್ಮ ನಮ್ಮ ಹಳ್ಳಿ ಮಂದಿ ಏನು ಕೆಡಿಸಿಲ್ಲ ಕೇಳೋ ಚಿಕ್ಕ ಬೀರ ಕೇಳೋ ದೊಡ್ಡಬೀರಾ ಹಿಂಗ್ಯಾಕಾತ ನಮ್ಮ ಹಳ್ಳಿ ಪ್ಯಾಟಿ ಊರ ಜನಕ್ಕೆ ಮರಳು ಜಾತಕ್ಕೆ ಮರಳು ಕಾಳು ಸುಳ್ಳ್ರ ಮಾತೀಗ ಜಗದಲ್ಲ ಮರಳು ಅವ್ರದೊಂದು ಗುಂಪ ಇವ್ರದೊಂದು ಗುಂಪ ಒಂದೊಂದು ಜಾತಿಯಾಗ ಮೂರ್ನಾಲ್ಕು ಗುಂಪ ಸಪ್ಪ ಮ್ಯಾಲೆ ಬಸಪ್ಪ ಎಲ್ಲರ ಜಾತ್ಯಾಗ ನಡದೈತಪ್ಪ ತುಂಬಿಕೊಂಡವ್ರ ಹೊಟ್ಟಿ ಆಗ್ಯಾರ ಗಟ್ಟಿ ಜಾತಿಯ ಹೆಸರ ಮೇಲೆ ಕೋಟಿ ಕೋಟಿ ಲೂಟಿ ಇದ್ರಾಗ ನವ ಬೇಯಿಸಿ ಅಡಿಯಾಗ ಕುರಿ ಮೇಯಿಸಿ ಸುಖದಿಂದ ಇರುತ್ತೆವು ಕುರಿಮರಿಗೆ ಹಾಲು ಕೇಳೋ ಚಿಕ್ಕವೀರ ಕೇಳೋ ದೊಡ್ಡವೀರ ಹಿಂಗ್ಯಾಕೆ ಆತ ನಮ್ಮ ಹಳ್ಳಿ ಪ್ಯಾಕಿ ಊರ ಅಂತ ನಿಜವಾಗ್ಲೂ ಮಣ್ಣೊಳಗೆ ಅನ್ನ ಬಿಡೋ ರೈತಗೆ ತನ್ನ ಭೂಮಿನ ತನ್ನ ದೇವರು ಅಂತ ದುಡ್ಕೊಂಡು ಬದುಕ್ತಿರ್ತಾನ ಕುರಿಕಾಯ ಅವ್ರು ಅವ್ರ ಕುರಿಮರಿ ಒಳಗೆ ಅವ್ರ ನನ್ನ ಕಟ್ಕೊಂಡು ಅವ್ರು ಬದುಕ್ತಿರ್ತಾರೆ ಕುಲಿ ದುಡ್ಯವ್ರು ಅವ್ರು ದು ದುಡ್ಕಿನ ದು ಅವ್ರಿಗೆ ನಮ್ಮ ಬದುಕು ಅಂತೇಳಿ ದುಡ್ಕೊಂಡು ದು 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 ಬದುಕ್ತಿರ್ತಾರೆ ಈಗಿನಂಗೆ ಬಿದ್ದು ಆ ಆ ನಮ್ಮ ಹಿಂದಿನ ಅವ್ರು ಬದುಕಿಲ್ಲ ಅವ್ರು ಏನಾದರೂ ಬದುಕಿದ್ರೆ ನಿಸ್ವಾರ್ಥದಿಂದ ಬದುಕ್ಯಾರ ನಿಸ್ವಾರ್ಥದಿಂದ ಬದುಕ್ತಾಕ ನಮ್ಮ ಹಿರಿಯಾರ ಒಂದು ಮಾತು ಹೇಳ್ತಿದ್ರು ನಮ್ಮ ಹಿರಿಯಾರ ಒಂದು ಮಾತು ಹೇಳ್ತಿದ್ರು ಎಂಥದ್ದು ಅಂದರೆ ಹುಲಿ ಹಾಲ ಹುಲಿ ಹಾಲ ಬಂಗಾರ ಪಾತ್ರೆ ಒಳಗಡೆ ನಿಂದಿರ್ತೈತಿ ಮತ್ತೆ ಪಾತ್ರ ಹಿಂಡಿದ್ರೆ ತೂತು ಅಂತ ಹೇಳಿದ್ರು ಹಂಗ ನಮ್ಮ ಜಾನಪದರ ಮಾತಿನ ಅರ್ಥ ಅವು ಯಾವ ಹತ್ತಲ್ಲಿ ಉಳ್ತಾವಂದ್ರೆ ನಿಸ್ವಾರ್ಥದಿಂದ ಬಾಳಿ ಬದುಕಿದ ಅವ್ರ ಹತ್ತಿ ಜಾನಪದ ಉಳ್ದಾವ್ ಡೊಳ್ಳಿಲ್ ಪದ ಆಗಲಿ ಗೀಗಿ ಪದ ಆಗಲಿ ಚೌಡ್ಕಿ ಪದ ಆಗಲಿ ಹಂತಿ ಪದ ಆಗಲಿ ಆ ನಿಸ್ವಾರ್ಥ ಮಂದಿ ಏನಿತ್ತಲ್ಲ ಆಸೆ ಇಲ್ಲದ ಬದುಕ್ತಿತ್ತಲ್ಲ ಆ ಮಂದಿ ಹತ್ತಲಿ ಅವೆಲ್ಲ ನಮ್ಮ ಜಾನಪದಗಳು ಉಳ್ದಾವ್ವು ಆ ಜಾನಪದ ನೋಡು ಗಜಾಸೂರನು ಗೌರಿಯ ಪುತ್ರ ನಮ್ಮ ಡೊಳ್ಳಿನ ಪದ್ದವ್ರು ಹೇಳ್ತಿದ್ರೆ ಗಜಾಸೂರನು ಗೌರಿಯ ಪುತ್ರ ವಿದ್ಯಾ ಕೊಡುವ ಬಾ ವಿದ್ಯಾ ಕೊಡುವ ವಿರತ್ವ ಸಿದ್ಧೈ ವೀರೈ ದೇವರ ಸಿದ್ಧರು ಯಾವಲಿ ಹುಟ್ಟ್ಯಾರ ಕಾಣಿ ರುದ್ರ ಯಾವಲಿ ಹುಟ್ಟ್ಯಾರು ಸಿದ್ಧರು ಹುಟ್ಟ್ಯಾರು ಶಿಡಿಯಣದಾಗ ರುದ್ರ ಹುಟ್ಟ್ಯಾರು ಭೂಮಿಯಾಗ ವಿದ್ಯೆ ಯಾವಲಿ ಹುಟ್ಟಿತ್ತು ಕಾಣಿ ಬುದ್ಧಿ ಯಾವಲಿ ಹುಟ್ಟಿತ್ತು ವಿದ್ಯೆ ಹುಟ್ಟಿತ್ತು ಇಡೀ ನಾಗರದಾಗ ಬುದ್ಧಿ ಹುಟ್ಟಿತ್ತು ಶಿವನಲ್ಲೇ ಶಂಖ ಯಾವಲಿ ಹುಟ್ಟ್ಯಾವ ಕಾಣಿ ಸುಂಕ ಯಾವಲಿ ಹುಟ್ಟ್ಯಾ ಶಂಖ ಹುಟ್ಟ್ಯಾ ಸಮುದ್ರದಾಗ ಸುಂಕ ಹುಟ್ಟ್ಯಾ ತೆನಿಯಾಗ ಲಿಂಗ ಯಾವಲಿ ಹುಟ್ಟ್ಯಾವ್ ಕಾಣಿ ಜಂಗಮರ್ ಯಾವಲಿ ಹುಟ್ಟ್ಯಾರೋ ನಿಂಗ ಹುಟ್ಟ್ಯಾವ ನೀರಾಗ ತಮ್ಮ ಜಂಗಮರ್ ಹುಟ್ಟ್ಯಾರ ಐವಾಳ್ಳಿ ಅರಸರು ಯಾವಲಿ ಹುಟ್ಟ್ಯಾರ ಕಾಣಿ ಮುಲ್ಲಾರ್ ಯಾವಲಿ ಹುಟ್ಟ್ಯಾರು ಅರಸರು ಹುಟ್ಟಿದ ಆಣಿ ಗುಂಡಿ ಮುಲ್ಲಾರ್ ಹುಟ್ಟ್ಯಾರ ಮುದುಗಲ್ಲ ಕ್ಯಾದಿಗೆ ಯಾವಲಿ ಹುಟ್ಟಿದ ಕಾಣಿ ಮಲ್ಲಿಗೆ ಯಾವಲ್ಲಿ ಹುಟ್ಟಿತ್ತು ಕ್ಯಾದಿಗೆ ಹುಟ್ಟಿದ ಕೆರೆಯಾಗ ತಮ್ಮ ಮಲ್ಲಿಗೆ ಹುಟ್ಟಿತ್ತು ಮಳಲಾಗ ಹಗ್ಗೆ ಯಾವಲಿ ಹುಟ್ಟ್ಯಾವು ಕಾಣಿ ಮಗ್ ಯಾವಲಿ ಹುಟ್ಟ್ಯಾವು ಹಗ್ ಮಗ್ಗುಗಳು ಹುಟ್ಟೆವು ತಮ್ಮ ಉಂಡಾಡಗೌಡನ ಮಣಿಯಲ್ಲೇ ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲೇ ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲಿ ಅಂತ ನಮ್ಮ ಹಿಂದಿನ ಹಿರಿಯಾರು ಹೇಳ್ಕೋತ ಬಂದಾರ ಈ ಮಾತುಗಳನ್ನ ನಾವೆಲ್ಲ ನೆಪ್ನಾಗಿ ಇಟ್ಕೋಬೇಕು ಈ ಮಾತು ಯಾಕಂದ್ರೆ ಹಾಡುಗಳು ಮಾತುಗಳು ನೋಡು ನಮ್ಮ ಹಿರಿಯರು ಹೇಳಿದ ಮಾತ ಯಾರು ನೆಪ್ನಾಗಿ ನಿಮ್ಗೋದು ಹೇಳ್ತಾನೆ ತಾಯಿ ತಂದಿ ಮಾತು ಯಾವ ಮಕ್ಳು ಕೇಳ್ತಾರೋ ಅವರು ಹತ್ತು ಮಂದಿ ಒಳಗೆ ಹೌದು ಹೌದ್ಕೋತಾರ ತಾಯಿ ತಂದಿ ಮಾತು ಯಾವ ಮಕ್ಕಳು ಕೇಳ್ತಾರೆ ಹತ್ತು ಮಂದಿ ಆಗಿ ಹೌದು ಹೌದ್ಕೋತಾರ ತಾಯಿ ತಂದಿ ಮಾತು ಕೇಳಲಾರ್ದ ಮಕ್ಕಳು ಹೇಸಿಗೆ ವರ್ಷದ ಅರಿವಿಗತೆ ಮೂಲೆ ಆಗಿಬಿಡ್ತಾರ ಇಷ್ಟು ಮಾತ್ರ ಕರೆ ಹೆಣ್ಣು ಮಕ್ಕಳಾಗ್ಲಿ ಗಂಡ್ ಮಕ್ಕಳಾಗ್ಲಿ ಎಲ್ಲರೂ ಒಂದ ಯಾರಿಗೂ ಹೆಚ್ಚಿಲ್ಲ ಯಾರಿಗೂ ಕಮ್ಮಿ ಇಲ್ಲ ಆದರೂ ಹೆಚ್ಚು ಕಮ್ಮು ಹೆಣ್ಮಕ್ಳು ತಾಯಿ ತಂದೆ ಮಾತು ಕೇಳ್ತಾರೆ ಹೆಚ್ಚು ಕಮ್ಮು ಅವರು ತಾಯಿ ತಂದೆ ಅಂತ ಇರ್ತಾರೆ ನಮ್ಮ ಗಂಡು ಮಕ್ಳು ಕಂಪ್ನಿನ ಭಾಳ ಮಜಾ ಇರ್ತೈತಿ ಅದಕ್ಕೆ ಅವರ ಒಳ್ಳೆ ಇದ್ರೆ ಅಂದ್ರೆ ಎಲ್ಲ ಸುದ್ದಿರ್ತೈತಿ ಎಲ್ಲ ಸುದ್ದಿರ್ತೈತಿ ಮತ್ತು ನಾವು ಅದ್ರಾಗ ಅರ್ಧ ಮುರ್ಧ ಮಾಡಿದೆ ಅಂದರೆ ಏನೂ ಉಳ್ಯಂಗಿಲ್ಲ ಒಳ್ಳೊಳ್ಳೆವರು ಇಲ್ಲಿ ಉಳ್ಳ್ಯಾಡಿ ಕಲ್ಯಾಣದ ಇವ್ರಂಗೆ ನೀವು ಯಾಕೆ ಹಿಂಗೆ ಅಳ್ತೀರಿ ಕಾಯಬೇಡಿ రాజు బడీ సత్రు కత్తి హిడ్క తుడుగర తుడుగర కూడి తిందో హాది బడుకండ ಗಡ್ಡ ಬಿಟ್ಟ ಗುಡದ ಕುಂತ ಮಾಡ್ಯಾರ ಜಪ್ತಪಾ ಅಂತಿಂತ ಅವರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ ಮಸೀದಿ ಮಂದಿರ ಗುಡಿಗಳ ಗುಡಿಗಳು ಕಟ್ಟ್ಯಾರ ಮನ್ಸಿಗೆ ವ್ಯಾಸಲಿಲ್ದ ಪುರಾಣ್ ಕುರಾಣ ಪೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ ನಮ್ಮ ಜಾತಿ ಹಚ್ಚೋ ನಿಮ್ಮ ಜಾತಿ ಹಚ್ಚೋ ಜಾತಿಯ ಹುಚ್ಚ ಎಲ್ಲಾರನ್ನು ಸುಡಾಕ ಹತ್ತೈತ್ ಪಟ್ಟಿಯ ಕಿಚ್ಚ ಒಂದೇ ಮನಿಯ ಅಂಗಳದಾಗ ಕೂಡಿ ಆಡೋಣ ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುಣ ಒಳ್ಳೊಳ್ಳೆಯವರು ಹಾದರಪ್ಪ ಇಲ್ಲಿ ಉಳ್ಳಾಡಿ ಕಲ್ಯಾಣ ದೇವ್ರಂಗೆ ನೀವ್ಯಾಕೆ ಯಾಕೆ ಹಿಂಗೆ ಅಳ್ತಿರಿ ಕಾಯಬೇಡಿ ಅಂತ ಏನಾರ ನಾವು ನೀವು ಬೇಕಾದ ಎಂತಿಂತವ್ರು ಈ ಮಣ್ಣಿನೊಳಗೆ ಮಣ್ಣಾಗಿ ಹೋಗ್ಯಾರ ಎಲ್ಲರೂ ಹೌದಣ್ಣವರು ಅಲ್ಲಣ್ಣವರು ಎಲ್ಲರೂ ಒಂದಿನ ಮಣ್ಣಿನ ಕೂಡ ಮಣ್ಣಾಗೋದೈತಿ ಈ ಜನ್ಮ ಯಾರೂ ಸಾರ್ಥಕ್ಕಲ್ಲ ನೋಡ್ರಿ ಸಿದ್ದೇಶ್ವರಪ್ಪಗಳು ಸಿದ್ದೇಶ್ವರ ಅಪ್ಪಗಳು ಎಂಥ ಮಹಾತ್ಮರು ಅವ್ರು ಈಗ ನಮಗೆ ಹುಡುಕಿದ್ರೆ ಸಿಗ್ತಾರೆ ಇಬ್ರಾಹಿಂ ಸುತಾರ್ ಅಂತವ್ರು ಅವ್ರು ನಮಗೆ ಈಗ ಹುಡುಕಿದ್ರೆ ಸಿಗ್ತಾರ ಇಲ್ಲ ಅವರೆಲ್ಲ ಕಳ್ಕೊಂಡು ಹೋದ್ರು ಇನ್ನು ನಾವು ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸೌಕಾರ ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸೌಕಾರ ಎಂಥ ದೊಡ್ಡದು ಕಟ್ಟಿಸಣ್ಣಪ್ಪ ನಾಟಕ ಥಿಯೇಟರ ಭೂಮಿ ಮ್ಯಾಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾಣು ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾಣ್ಣು ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ ಒಳ್ಳೆದು ಕೆಟ್ಟದ ಪೇಟಿ ತಬಲ ಆಡ್ದಾಗ ನೋಡುತ್ತೈತಿ ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ ಎಲ್ಲ ಮಂದಿನ ಆಟಕ್ಕೆ ತಂದ ಹೆಚ್ಚಾಣು ಕರೆದ ಗಂಡ ಎಣ್ಣ ಜೋಡ ಮಾಡಿ ಹಚ್ಚನ ಆಟಕ್ಕ ಆಟದ ಕಂಪ್ನಿಗೆ ಥಿಯೇಟರ್ಗೆಲ್ಲ ಅವನ ಮಾಲಕ್ಕ ಆಟ ಮಾಡಕ್ಕೆ ಬಂದೆ ವಾಸದು ಬಣ್ಣ ಹಚ್ಕೊಂಡ ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನೂ ತೊಳ್ಕೊಂಡ ಆಟೋದ ಕಂಪ್ನಿಯಾಗ ಥಿಯೇಟರ್ ಯಾರಿಗೂ ಕಂಡಿಲ್ಲ ಈ ಆಟೋದ ಕಂಪ್ನಿ ಥಿಯೇಟ್ರೆಡದೈತಿ ಅವನ ಹೆಸರು ಮೇ ಅಲ್ಲ ಆಟ ಮಾಡಕ್ ಬಂದೆ ವಾಸದ ಬಣ್ಣ ಹಚ್ಕೊಂಡ ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲರೂ ತೊಳಕೊಂಡ ಅವ ಹೇಳಿದಂಗೆ ನಾವು ನೀವು ಆಟ ಇಲ್ಲಿ ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರೀಗ ಇಲ್ಲಿ ಬಿಳಿಗಿ ಊರವ್ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡಿಗೆ ಥಿಯೇಟರ್ ಮಾಡಲಕ್ಕುಲ್ಕು ನಗ್ತಾನ ಖುಷಿಯಾಗಿ ಮನಸಿಗೆ ಥಿಯೇಟರ್ ಮನ ಕೂಲು ಕುಲಕ್ತಾನೆ ಖುಷಿಯಾಗಿ ಮನಸ್ಸಿಗಿ ಅಂತ ಹೇಳ್ತ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಕರೆಸಿರಿ ನೀವೆಲ್ಲ ದೇವ್ರ ಗೊತ್ತೇ ಕೂತಿರಿ ನಾವಿದ್ದ ಯಾವ ಹೇಳ್ತಾಳ ಎಲ್ಲಾ ಗುಡಿಯಾಣ ದೇವರ್ ಈಗ ಕಚೇರಿಗೆ ಹೊಂಟಾವೋ ಎಲ್ಲ ಗುಡಿಯಾಣ ದೇವರು ಈಗ ಕಚೇರಿಗೆ ಹೊಂಟಾವೋ ಕಚೇರಿಗೆ ಹೋಗಿ ಪೊಲೀಸರ ಮುಂದೆ ಫಿರ್ಯಾದಿ ಕೊಟ್ಟಾವೋ ಒಂದೊಂದು ದೇವರ ಎರಡು ಮೂರು ವಕೀಲ ನಿಟ್ಟಾವೋ ವಕೀಲ ನಿಟ್ಟ ಕೋರ್ಟಿನಾಗ ಕೇಸು ನಡೆಸಾವೋ ದೇವರ ಇಚ್ಛೆ ಸಾಕ್ಷಿ ಹೇಳು ಭಕ್ತರು ನುಟ್ಸಾವೋ ಭಕ್ತರ ಕಾಣಿಕೆ ಕಚೇರಿ ಕೋಟಿ ಲಂಚ ಕೊಟ್ಟಾವೋ ಬ್ಯಾಳಿ ಬೆಲ್ಲ ಹೋಳಿಗೆ ಹುಗ್ಗಿ ಕುರಿ ಕಾಣ ಕೋಳಿ ತಿಂದಾವೋ ಉಂಡ ತಿಂದ ದೇವರಿಗೆ ಜಗಳಕ್ಕೆ ನಿಂತಾವೋ ಮಠ ಮಂದಿರು ಮಸೂತಿ ಗುಡಿಯಾನ ದೇವರೆಲ್ಲ ಬೈಲಿಗೆ ಬಂದಾವು ಹಾದಿ ಮ್ಯಾಗ ಜಗಳಡ್ ಕೋಟ್ ಕಟ್ಟಿ ಎತ್ತ್ಯಾವು ಮಣಸಿನ ಗುಡಿಯನ ದೇವರ ಮಂಗ ಮಾಯ ಆಗ್ಯಾವು ಬೆಕ್ಕಿನ ಜಗಳದ ಬೆಣ್ಣಿ ಮಂಗ್ಯ ತೂಕ ಮಾಡ್ಯಾವು ಬೀಳಿಗೆ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡ ಕೇಳ್ಯಾವು ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ತ್ಯಾವೋ ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ತಾವು ಅಂತ ಹೇಳ್ತಾ ಇವತ್ತ ಮಹಾತ್ಮರ ಪುಣ್ಯತಿಥಿ ಮಾಡ್ತೀರಿ ಮಾಡ್ರಿ ಅವ್ರ ನೆನ್ಪು ಮಾಡ್ಕೊತೀರಿ ಮಾಡಿರಿ ಯಾರೂ ಬೇಡೋದಿಲ್ಲ ಆದರೆ ನಮ್ಮ ದೇವ್ರು ನಿಮ್ಮ ದೇವ್ರು ಹಾಂಗ ಹಿಂಗೆ ಅನ್ಬ್ಯಾಡ್ ಎಲ್ಲರ ದೇವ್ರು ಒಬ್ಬನೂ ಅದ ದೇವ್ರಂತೂ ಬ್ಯಾರೆ ಇಲ್ಲ ಇಲ್ಲ ಮತ್ತು ದೇವ್ರು ಭಾಳ ಕ್ಷಣಿ ಅದನ್ರಿ ನೀವು ಯಾವ ಹೆಸರಲ್ಲೇ ಓದಿರ್ತೀರಿ ಆ ಹೆಸ್ರಲ್ಲೇ ಓ ಹತ್ತ ಆ ದೇವ್ರ ಹಂಗಾದ್ರಿ ನೀವು ಯಾವ ಹೆಸ್ರಲ್ಲೇ ಓದಿರ್ತೀರಿ ಆ ಹೆಸ್ರಲ್ಲೇ ಓ ಹತ್ತ ಆ ಒಬ್ಬನೂ ಅದ ಬ್ಯಾರೇ ಇಲ್ಲೇ ಇಲ್ಲ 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 ದೇವ್ರು ಹಸದಾಗ ಹಸದಾಗ ಅಣ್ಣನ ದೇವರ ನೀರಡಿಸಿದಾಗ ನೀರಿನ ದೇವರ ಕಷ್ಟದಾಗ ಬಂದಂತ ಸುಖ ದೇವರ ದುಡಿದು ಉಣ್ಣದ ಒಂದು ಭಗವಂತನ ಬುತ್ತಿ ನಾವೆಲ್ಲ ಧರ್ಮದಿಂದ ದುಡಿದು ಧರ್ಮದಿಂದ ನಡೆದು ಬದುಕಬೇಕು ಅಂತ ಹೇಳ್ತ ಏನು ಒಳ್ಳೆಯವ ಯವ್ವ ನನ್ನ ಗಂಡ ಏನು ಒಳ್ಳೆಯವ ಯವ್ವ ನನ್ನ ಗಂಡ ಕುಲು ನನ್ನ ಕಂಡ ಅತ್ತೆವ್ವ ನನ್ನ ಮ್ಯಾಲಿ ಬಾಳ ಸಿಟ್ಟ ಗುರುಗುಟ್ಟಿ ನೋಡ್ತಾಳ ಕಣ್ಣ ಬಿಟ್ಟ ಮಾತಿಗೊಮ್ಮಿ ಮಾಡ್ತಾಳ ನನ್ಗೂಡು ಜಗಳ ಯಾವಾಗ ನನ್ನ ಬಡಿಸೇನಂತಾಳ ಬೇಕತ್ತ ನುಚ್ಚ ಮಾಡ್ಯಾಳ ಗಂಟ ಮಗನ ಮುಂದ ಹೇಳ್ತಾಳ ಸುಳ್ಳ ಪಂಟ ತಾಯಿಯ ಮಾತಿನಾಗ ತಿಳಿದ ನರ್ತ ನನ್ನ ಗಂಡ ಮಾಡ್ಯಾನ ಒಂದು ಬ್ಯಾರೆ ಬೇತ गंडगच्ची हा की बडगी हिडदा ತಾಯಿ ಕಡೆ ಬೆಣ್ಣ ಮಾಡಿ ಕಣ್ಣು ಹೊಡೆದ ಸಿಟ್ಟು ಮಣ್ಣು ಒಳಗೆ ನನ್ನ ಕರ್ಕೊಂಡೋಗಿ ಬಾಗಲ ಹಾಕಿ ಬಡು ತನ್ನ ತೆಲುಗಿ ಮುಖ ಬಾಗಿ ಬಾಗಲೊರ್ಗ ನೆಡ್ದತೆವ್ವ ಅತ್ತಿ ಬಬ್ಬಾಟ ಒಳಗೆ ನಮ್ದು ಮುಗಿದು ಹೋತ ಪ್ರೀತಿ ಚೆಲ್ಲಾಟ ಅತ್ತಿ ಕಿದ್ದರ ನನಗೇನು ನನ್ನ ಗಂಡ ನನ್ನ ಮ್ಯಾಲೆ ಜೀವದಾನೋ ಗಂಡಿದ್ದರಿರ್ಬೇಕ ಎಂತಾವ ಹಿರಿವಾಳಿ ಅಂತ ಗುಣದಾವ ಹೆಣ್ಣಿನ ಇನ್ನ ಜನ್ಮಕ್ಕೆ ಇನ್ನೇನು ಬೇಕ ಬಾಳೆದಾಗ ಗಂಡು ಒಬ್ಬ ಒಳ್ಳೆವ ಸಾಕ ಏನು ಒಳ್ಳೆವ ಯವ್ವ ನನ್ನ ಗಂಡ ಕುಲುಕುಲು ನಗು ತಾನು ನನ್ನ ಕಂಡ ಕೂಲು ಕೂಲು ನನ್ನ ಕಂಡ ನಮ್ಮ ಬದುಕಿನಾಗ ಹಿಂಗೆ ಚಂದ ತಂಗಿ ಬಾಳೆ ಮಾಡ್ಕೋತ ಮತ್ತು ಮುದುಕರು ಹಂಗೆ ಇರ್ತಾವ್ರಿ ಮುದುಕರು ಬೆರೆಗಿರ್ತಾರ ಜಗಳ ಹತ್ತು ಸಾವಿರ ಅವ್ರ ಬಂದಾರು ಸಾವಿರ ಅವ್ರ ಮತ್ತು ಕಡ್ಡಿ ಕ್ವಾರಿ ಅವ್ರು ಅವ್ರ ನೀರು ಹಾಕವರು ಅವ್ರ ಎಲ್ಲ ಊರಾಗ್ರಿ ಮತ್ತೆ ಒಂದೇ ಊರಾಗ ಮುದುಕರ ಬಾ ಅದ ನಮ್ಮ ಒಂದೊಂದು ಮಂದಿ ಹೇಳ್ತಾರೆ ಮುದುಕರಿದ್ದು ಮಣಿ ಮೂರಾ ಬಟ್ಟಿ ಅಂತ ಹೇಳ್ಕ ಈ ಮಾತೊಂದು ಮಾತು ಹೊಂದ್ಬಿಟ್ಟಿದ್ವಿ ಒಂದು ಮುದುಕಿ ಒಂದು ಮುದುಕಿ ಅದು ಗಣಪತಿ ಹಬ್ಬದಾಗ ಮುದುಕಿ ಏನು ಏನಂತಾಳೆ ಆ ಸಸಿಗಳು ಜಗಳ್ ಕತ್ತಳೆ ಸಿದ್ಧಾಪ್ಕೆ ಅಂದಿದ್ದು ಬರೋ ನೋಡು ಮುದುಕರಿದ್ದ ಮಣಿ ಮುರಾ ಬಟ್ಟಿ ನೀನೇ ನನ್ನ ಬಡಿಸಿ ಹತ್ತೇಳ್ಕ ಅವ್ರ ಅತ್ತಿಗೆ ಹೊಂದ್ಬಿಟ್ಟ ಅಂದ್ಕುಡ ಮುದುಕಿ ನಿನ್ನ ಮುಂದೆ ಹೇಳ್ತೀನಿ ಹೇಳ್ತೀ ಬೊತ್ತರಿ ಮನೆಯಾಕೆ ಕೂತಿದ್ನಿ ಏನು ಮಾಡೋಕಾಯ್ತೀವ ಅಂದ್ರೆ ಬಾ ಆಜಿ ಯಾಕೆ ಬಂದ ಹಿಂಗೆ ಹಿಂಗೆ ಮಾಡಿ ಏಸು ಮಣಿ ಎಳಗಾಲು ಮಾಡಕ್ಕೆ ಬೇಕಂತ ಮಾಡೀನಿ ಅಂದ್ರೆ ನನಗೆ ನಾ ಯಾರು ಮಣಿ ಎಳಗಾಲು ಮಾಡೀನಿ ಅಲ್ಲೋ ನಮ್ಮ ಹುಡುಗಿ ಬಂದು ಮುದುಕಿದ್ದ ಮಣಿ ಮೂರ ಬಟ್ಟೆ ಅಂದು ಎತ್ತ ನಾನು ಒಳಗೆ ಮನೆಯಾಗೆ ಕರ್ಕೊಳ್ರಿ ಅತ್ ಅತ್ತ ಬ ನಿನಗೆ ಅಂದಿಲ್ಲ ಅಯ್ಯಮ್ಮ ಜಗಳ ಹಚ್ಚರ್ಗೆ ಅಂದಿನಿ ನಾನು ನಿನಗ್ಯಾ ಕಂಡಲಿ ಅತ್ತ ಹಂಗೆ ಒಂದು ಮಾತ ಏನೆಲ್ಲ ಮಾಡ್ತಾನೆ ಒಮ್ಮೆ ಜಗಳಾನು ಹಸ್ತೈತೆ ಒಮ್ಮ ಪ್ರೀತಿನೂ ತರಿಸ್ತೈತಿ ಬಾಳ್ಯಾಕೂ ಹಚ್ತೈತೆ ಅದಕ್ಕೆ ಹಿರಿಯರಿಲ್ಲದ ಮ ಮಣಿ ಅಲ್ಲ ಗುರು ಇಲ್ಲದ ಮಠ ಅಲ್ಲ ಅಂತ ನಮ್ಮ ಹಿರಿಯರು ಹೇಳ್ಯಾರು ಮಣಿಯಾಗಿ ಹಿರಿಯರು ಇರ್ಬೇಕು ನಾವು ಸುಮ್ಮನೆ ತಾಸಿಗೆ ಒಂದು ಮಾತು ಹತ್ತಿರ್ತೇವೆ ಹಚ್ಚಿ ಹೊಣ್ಯಾಗಿನ ಶೆಟ್ಟಾರ ಮುದುಕಿ ಮು ಬೆರಕಿ ನಮ್ಮ ಕಾಳು ಹಾಕೋತಾಳತ್ತ ಬರ್ಯ ಕಂಕ ಹಾಕಿ ಕಮ್ಮಟ್ಟು ಜಿಗಿಟ್ಟು ಕೊಬ್ಬರಿ ಕಿಸಾಗಿಟ್ಟು ಕಳಿಸಿ ತರಿಸ್ಕೊಳ್ಳಾಕಿ ನಮ್ಮ ಹೊಲ್ಲ ಅಣ್ಣ ಸಕ್ರೆ ಮುಕ್ರಿ ಬೆಳೆಸಿ ಸನ್ಸು ಮಾಡಿ ನನ್ನ ಗೌಡರ ಗಿಡಕ ಹುಣಸಿಕಾಯಿಗೆ ಕಳಿಸಿ ತಮ್ಮ ಮನೆಯಾಗ ಸುಮ್ಮ ಮಾಡ ನನಗೆ ಲತ್ತಿ ತಿನಿಸಿ ಸನ್ಸು ಮಾಡಿ ನನ್ನ ಗೌಡರ ಗಿಡಕ ಹುಣಸಿಕಾಯಿಗೆ ಕಳಿಸಿ ತಮ್ಮ ಮನೆಯಾಗ ಸುಮ್ಮ ಮಾಡೋಕ್ಕೂತಾಳೆ ನನಗೆ ಲತ್ತಿ ತಿನಿಸಿ ಸಣ್ಣ ಹುಡುಗರು ಆಗ ನಮಗೇನು ಇರ್ಬೇಕು ತಿಳುವಳಿಕೆ ಎಲ್ಲ ಮಾಡಿದೆವು ಬೆಲ್ಲಕ್ಕಾಗಿ ನಮಗೆ ಅದ ದೊಡ್ಡ ಗಳಿಕೆ ಏನ ಆಗಲಿ ಒಂದ ಹೊತ್ತಿಗೆ ಅದ ಮುದುಕಿ ಬೇಸಿ ಕಡ್ಡಿ ಅವರಿಗೊಂದು ದುಡ್ಡ ಕೊಡುವುದಿಲ್ಲ ಮುದುಕಿಯೇ ಹಿರಿಸಾಸಿ ಹಣ್ಣ ತಮಾಟಿ ಬಲತ ಒಟಾಟಿ ತುಂಬ ಕೊಟ್ಟ ಬುಟ್ಟಿ ತಂದು ನಾ ತಿಂದ ಹೋಗವ ಬೆಣ್ಣೆ ಬಿಸಿ ರೊಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಈಗೆಲ್ಲ ಅಂದ್ರೆ ಚಂದ್ ಮದ್ವಿ ಅಂದ್ರೆ ಚಂದ ಹಾಡಿದ್ರ ಹಾಡಿದ್ರ ಮದ್ವಿ ಹಂದ್ರ ಚಂದ ಸತ್ತಾಗ ಕೂತ್ ಹತ್ರ ಹೆಣ ಚಂದ ನಮ್ಮ ಹಿರಿಯಾರ್ ಹೇಳ್ತಿದ್ರು ಈ ಮಾತು ನಮ್ಮ ಹಿರಿಯಾರ್ ಹೇಳ್ತಿದ್ರು ಇನ್ನೊಂದು ಹೇಳ್ತಾರೆ ಯಾವ ಅಂದ್ರೆ ನಿಜವಾಗ್ಲು ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಕಳು ಆ ನಾಲ್ಕರಗ ನಾಕ್ ಬಂಕಿ ಹೊಡಿ ತಂದಾಗ ಆ ಎಂಬಲ್ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿ ವಿಯಾಗ ಟಿವಿಯಾಗ ನೋಡಿ ಹೆಣ್ಣ ಗಂಡ ಆಯ್ತ ಹೇಳ್ತಾರೆ ಈಗ ಅವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿಲ್ಲ ಏನೂ ಗೊತ್ತಿದ್ದಿಲ್ಲ ಈಗ ಇದನ್ನ ಹಾಡುತ್ತ ಹೇಳ್ತಿದ್ರು ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು ಹೆಂಗೆ ಹೇಳ್ತಿದ್ರು ಅಂದ್ರೆ ಆ ಎಂಬ ಗಡಿಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದಿರ್ಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಡಿನ ಕೈ ಇಟ್ಟರೆ ಗಂಡು ಹೊಡುತ್ತಾಳ ಕರ್ಜಿಕಾಯಿ ಕೈಯಾಗಿ ಹೆಣ್ಣು ಹೊಡುತ್ತಾಳ ಅಂತೇಳಿ ನಮ್ಮ ಹಿರಿಯರವಾಗ ಹೇಳ್ತಿದ್ರು ಅಲ್ಲ ಕರೆ ಹೇಳ ತಾಯಿಗಳ್ರೆ ಹೇಳ್ತಿದ್ರು ಅದನ್ನು ನಮ್ಮ ತಾಯಿಗಳು ಹೇಳ್ತಿದ್ರು ಅವಾಗ ಹೇಳ್ತಿದ್ರು ಇನ್ನೊಂದು ಈಗ ಕೈಲಾಸದಾಗ ಮ್ಯಾಲಿ ಸತ್ತವ್ರು ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗೆ ಅವನ ಜೀವ್ ಹೋಗೈತಿ ಅಂತೇಳಿ ಇಲ್ಲೇ ಕೂತಲೆ ನಮ್ಮ ಹಿರಿಯರು ಹೇಳ್ತಿದ್ರು ಎಂಥ ಮಾತು ಅಂದ್ರೆ ಅವಾಗ ಆ ಸತ್ ಮೂರು ದಿವ್ಸಕ್ಕೆ ತೌಡು ಕುಟ್ಟಿ ಜ್ವಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನ ಅದ್ರಾಗ ಒಂದು ಪಣತಿ ಇಟ್ಟ ದೀಪ ಹಚ್ಚಿ ಆ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗಿ ಮುಚ್ಚಿದ್ರ ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರ ಆ ತೌಡ್ದೊಳಗ ಆ ಬೆಕ್ಕಿನ ಹೆಜ್ಜಿ ನಾಯಿ ಹೆಜ್ಜಿ ಕೂಸಿನ ಹೆಜ್ಜಿ ಮೂಡ್ತಿದ್ದು ಆ ಹೆಜ್ಜಿ ಮೂಡ್ತಿದ್ದು ಅತ್ತ ಅವ್ರು ಇವ ಇಂಥ ಜಾತ್ಯಾಗ ನನ್ನ ಮುಂದೆ ಇಂಥ ಜಾತ್ಯಾಗ ಅವನ ಜೀವ ಹೋಗೈತೆ ಹೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಈಗೇನು ಹದಿನಾರು ಮಂದಿ ಹದಿನಾರು ಕೂಡಿ ಚರ್ಮ ಹದ್ಗಾರ್ ಆಗಿಬಿಟ್ಟೈತಿ ಭಾಳ ಹೆಂಗಂದ್ರೆ ಸಾಲಿ ಕಲ್ತಾರ ಕಂಡ ಪಟ್ಟಿ ಏನು ಗೊತ್ತಿಲ್ಲ ಅವಾಗ ನಮ್ಮ ಮಿರಿಯಾರು ಬದುಕ್ರೆ ಇಲ್ಲೇ ಗೌಂಟಿ ಹೋಗಿ ಸುದ್ದಿ ಹಿಂಗೆ ಹಿಡಿದು ನೋಡಿದ್ರೆ ಇವಾಗ ಇದು ಆಗೈತೆ ಅಂತ ಹೇಳ್ತಿದ್ರು ಕಾಮಣಿ ಆಗೈತಾದ್ರೆ ಹಿಂಗ ಹಿಂಗೆ ಉಗುರು ಹಿಡಿದು ನೋಡಿದ್ರೆ ಆಗೈತೆ ಅಂತ ಹೇಳ್ತಿದ್ರು ಆ ಬರೀ ಕೈ ಹಿಡಿದು ನೋಡಿದ್ರೆ ಈ ಈ ಹುಡುಗಿ ಈಸ್ರ ಈ ಇಟ್ಟ ದಿವಸ ಆಗೈತಿ ಹೆಣ್ಮ ನಿಂತತ್ತು ಹೇಳ್ತಿದ್ರು ಅಂತ ನಮ್ಮ ಹಿರಿಯರು ಈಗೆಲ್ಲ ಆ ಶಾನು ಬಂದ ಭಾಳ ಮಂದಿ ಹೂಡಿಕೆ ಅಂದೆ ಹೇಳ್ತಾರ ಏನೂ ಇಲ್ಲ ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನು ಜೋಡ ನಾನು ನಮ್ಮವ್ವ ಜೋಡ ನಾನು ನಮ್ಮವ್ವ ಸರಿ ಜೋಡಿನ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ எ நாயி அண்ண ஆகல் காயி அண்ண வந்தவ கொண்பார அண்ண வந்தவ கொண்பார அரலி வந்தவரபாரமக்கடி எந்த அந்தித்த ஓடிஹோகலாடி ஜிஎலி வேட்காடியீர திழினீர தீழ்தங்க திள்கோரி மணதாகி மசிமாடிசாடேடி ெளத்தன மாசாக தாரி நடைங்க ಅಂತಿಂತ ಮಾತು ಹೇಳ್ತಿದ್ರು ಅಂತಾವ್ ಹಣ್ಣ ಆಗ ಅಂತಿಂತ ಮಾತುಗಳನ್ನ ಗಂಡಿಗೆ ಹೇಳ್ತಿದ್ರು ಹಣ್ಣ ಹಾಗಲಕಾಯಿ ಎಣ್ಣಾಗ ಕರ್ದೀನಿ ಗಂಡ್ರಿಗೆ ಹೇಳ್ತಿದ್ರು ಒಂದು ಅವ್ನು ಹೊರಗಿನ ಚಾಳಿ ಗೊತ್ತಾದ್ರೆ ಅವಾಗ ಬಾಳೆ ದುರ್ಸಿಲಿ ಜಗಳ ಮಾಡ್ತಿದ್ದಿಲ್ಲ ಈಗಿನ ಗೊತ್ತ ರಂಬಾಟ್ ಮಾಡ್ತಿದ್ದಿಲ್ಲ ಅವ್ರು ಹೆಂಗೆ ಹೇಳ್ತಿದ್ರ ಹಣ್ಣ ಹಾಗಲಕಾಯಿ ಎಣ್ಣಾಗ ಕರ್ದಿನಿ ತಂದಾರ ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ ತಂದಾರ ನೋಡ ಸೌತಿನ ಹೇಳ್ತಾರೆ ಎಷ್ಟು ಅದ್ಭುತ ಗಣ ನಾಯಿ ಬಾಲ ಡಂಕ ನಾಗರ್ ಹೆಡಿಯೋ ಅಂಕ ನ್ಯಾಯ ಹರಿಯವಣ್ಣ ಮಣಿ ಡಂಕ ನ್ಯಾಯ ಹರಿಯವಣ್ಣ ಮಣಿ ಡಂಕ ಅವ್ರ ಮಣಿಯಾಗ ಸ್ವಸ್ತ ಇರೋ ಡಂಕ ಕಡಿ ತನಕ ಇಟ್ಟ ಅವತ್ತ ಬಿಸ್ಕೋತ್ ಎಂತ ಚಂದ ಮಾತು ಹೇಳ್ತಿದ್ರು ಎಂತ ಇದು ಹೇಳ್ತಿದ್ರು ಮತ್ ಗಂಡನ ಹೆಸರು ಹೇಳ್ತಿದ್ರು ಗಾಂಡನ ಹೆಸರು ಕಾಲಾಗ ಪಲ್ಯ ಕಾಲಾಗ ಪಿಲ್ಲೆ ಉಡಿಯಾಗ ಪಲ್ಯ ಅವ ಅಲ್ಲೇ ನಾಯಿ ಇಲ್ಲೇ ಹ್ಞೂ ಬೆರಕಿ ಗಾಂಡಿದ್ ಜಗಳ ಗಂಟು ಗಾಂಡಿದ್ರ ಅವ ಅಲ್ಲೇ ನಾಯಿ ಇಲ್ಲೇ ಹೊಳಿ ಹಚ್ಚಿಕ್ ಅವ್ರ್ ಹೊಳಿ ಇಚ್ಚಿಕ್ ನಾವು ಹೊಳಿ ಹಚ್ಚಿಕ್ ಅವ್ರ ಹೊಳಿ ಇಚ್ಚಿಕ್ ನಾವು ತೆಳಗಿಳಿಲಿಲ್ಲ ಮಾರಿ ತೊಳಿಲಿಲ್ಲ ಗಂಡಗಂಡ್ರೆಲೀಲಿ ನನಗ್ ತಿಳಿಲಿಲ್ಲ ಆಯ್ತು ಇಂಥವೆಲ್ಲ ನಮ್ಮ ತಾಯಿಗಳು ದೋತ ಹಾಡ್ಕೋತ ಹಾಡ್ಕೋತ ನಮ್ ಬದಕ ಐತಿ ನಮ್ ಜಾನಪದ ಬದಕ ಹಾಡಿನಾಗ ನಮ್ ಬದುಕೈತಿ ನೋಡಿ ಎಂತದ ಹೇಳ್ಕೋತ ಆ கரிய சீரி உட்ட கையணீ கரியசீரி கரிய சீரி ஹுட்ட கெரிய ஹோதே கரது கேலியார பலுமந்தி கரது கேட்புமந்தி சீரிய பருவாக நான் தம்ம உடனே ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ತಾವ್ರ ಬಿಡಿ ಈಗ ಪಳ ಬಂದಾವೆ ಅವಾಗ ಇದ್ದಿಲ್ಲ ಬಾಣಿಗೆ ಹಳಕ್ಕೆ ವರ್ತಿಗೆ ನೀರು ಹೊಕ್ಕಿದ್ರೆ ತವ್ರ ಮಣಿಗೆ ಹೋಗ್ಬಾರ್ದು ತವ್ರ ಮಣಿ ಸೀರೆ ಉಟ್ಕೊಂಡ್ ಮಾತ್ರ ಅಂದ್ರೆ ಅದು ನೀರು ಕೊಡ ಬಗಲಾಗಿಟ್ಕೊಂಡು ಇದ್ದು ನೀರು ಬತ್ತಕ್ಕೆ ಚೆಲ್ಲಿ ಕೊಡ ತಗೊಂಡು ನೀರಿಗೆ ಹೋಗ್ಬೋದು ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡಿಸ್ಯಾರ ಸೀರೆ ಅಂತ ಚೆಂದೈ ತಂದ್ಬೇಕ್ ಆದ್ರೆ ನಮ್ಮ ತಾಪ್ ಉಡ್ಸ್ಯಾರ ನಮ್ಮ ಅಣ್ಣ ಉಡ್ಸ್ಯಾನ್ ನಮ್ಮ ತವ್ರಾರು ಉಡ್ಸ್ಯಾರ ಹೇಳ್ಕೋತ ಹೋಗ ಆಕೃತಿ ಪಟ್ಟ ಗೊತ್ತ ಹೋಕ್ಕಿದ್ರು ಅವ್ರು ಸೀರೆ ನೋಡಿ ಇವ್ರ ಆಕೃತಿ ಪಡೋದು ಇವ್ರ ಬದುಕೋ ಅವ್ರ ಅಕ್ಕ ತಗಿ ಎಡ್ಸ ಅವ್ರ ತವ್ರ ತವ್ರ ಮಣಿ ಅವ್ರ ಅಕ್ಕಿ ಮ್ಯಾಗೆ ಎಡ್ಸ ನಮ್ಮೂ ಅದ ಯವ ಕೊಟ್ಟಾರು ಕೊಟ್ಟಾರು ಇಲ್ಲ ನಮ್ಮ ಕಡೆ ನೋಡು ಅಲ್ರ ಒಂದು ಹತ್ತಿರ್ತಾರೆ ಹಂಗೆ ಅಣ್ಕೋತ ಒಂದು ನೀವು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ ನೀವು ಈಗ ನೋಡ್ರಿ ಗಿಡದೊಳಗಿನ ಮರ ಇರ್ತ ಗಿಡದೊಳಗೆ ಮರ ಹೂವಾ ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ ಎಷ್ಟು ಚಂದ ಕಾಣ್ತಿರ್ತಾವಂದ್ರ ಅವ್ ಎದರಿಂದ ಗಿಡದಾಗಿನೂ ಹೂವ ಕಾಯಿ ಹಣ್ಣ ಎದರಿಂದ ಚಂದ ಕಾಣ್ತಿ ಯಾರಿಗೂ ಕಾಣಲಾರ್ದ ಮಣ್ಣೊಳಗ ಬೇರ್ ಮುಚ್ಚಿರ್ತೈತಿ ಆ ಬೇರಿನ ಶಕ್ತಿಲಿಂದ ಆ ಆ ಅಷ್ಟು ಹೂವ ಕಾಯಿ ಹಸ್ರಾಗ ಚಂದ ಇರ್ತೈತಿ ಹಂಗ ಈ ನಮ್ಮ ಊರಾಗ್ ಮಣಿಗಳು ಚಂದ ಇರ್ಬೇಕಂದ್ರ ತಾಯಿಗಳು ಚೆಂದ್ರ ನಿಮ್ಮಿಂದ ನಮ್ಮ ಮಣಿ ನಾವು ಚಂದ ಇರ್ತೇವೆ ನೀವೇನ್ರ ನೀವು ತಲೆ ಕೇಳ್ತೀಯ ಅಂದ್ರೆ ನಮ್ಮ ಒಲಿ ನೀವು ಒಲಿ ಒಲಿ ಕೇಳ್ತೀಯ ತಲೆ ಸುದ್ದಿರೋದಿಲ್ಲ ಹೆಣ್ಮಕ್ಳು ಒಲಿಯಾಗಿ ಸುತ್ತಿದ್ದರೇ ಎಲ್ಲರೂ ತಲೆ ಮತ್ತೆ ಮತ್ತೇನ ನೀವು ಗಂಗಾಳ ಪಂಗಡ ಸೊಪ್ಪು ಅದು ಕೆಟ್ಟ ಹೋಯ್ತು ಈಗ ನಾವು ಗಂಡು ಹೆಂಗೈತೆ ನಮ್ಮ ಮೇಳ ಅಂದ್ರೆ ಸೌತಿಕ ಹೊಲ ಬ್ಯಾಚ್ಂಗೆ ಸೌತಿಕ ಹೊಲ ಬ್ಯಾಚ್ಂಗೆ ನಾವೆಲ್ಲ ಎಸೊಮ್ಮೆ ಹೊಲಾಗ ಯಾರ ಅದಾರ ನಮ್ಮ ಮನ್ಯಾಗ ಗಂಡ್ಮಕ್ಳು ಎಲ್ಲ ನಡೋದು ಹೆಣ್ಮಕ್ಳಿಂದಲೇ ಮಣಿಯ ಆತು ಹೋತು ಬತ್ತು ಐತಿ ಎಲ್ಲ ಎಲ್ಲ ಅವ್ರಿಗೆ ತಾಕತ್ತು ದೇವ್ರಿಗೆ ಕೊಟ್ಟಿರ್ತಾನೆ ಅದರಿಂದ ಅವರೆಲ್ಲ ನಮ್ಮ ಕಾವತಿರ್ತಾರೆ ನಾವು ಗಂಡು ಮಕ್ಕಳೇನು ಹಾಲು ಹೈಣ ಉಂಡವ್ರು ಯಾರು ಇಲ್ಲದಂಗಾಗಿ ಯಾರು ಅಕ್ಷನ್ ಗುಂಡ ಹುಸ್ಕಿ ಹುಚ್ಚಿ ಇಲ್ಲ ಹಂಗೆ ಉಳಿದವು ಶಮಣ ಬಿಟ್ಟ ಪಡ್ಗ ಸುತ್ತದ್ ಮರ್ತು ಬಿಟ್ಟಾರು ಮೂರು ಮರದ ಲುಂಗಿ ಟಾಯಿಲು ಸುತ್ತದ್ ಕಲ್ತಾರ ಹಾಲ ಹೈನ ಉಣ್ಣವ್ರು ಯಾರು ಇಲ್ದಂಗ ಆಗ್ಯಾರು ಅಕ್ಷಣ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು ಪಂಜಾಬಿ ಕಷ್ಟ ಮಾಡಿಸಿ ಕಣದ ಕುಸ್ತಿ ಮಾಡ್ತಾರೋ ಹಿಪ್ಪಿ ಕೂದಲ ಬಿಟ್ಟ ಎಣ್ಣೆ ಹಚ್ಚದ ತಿರುಗುವರು ಗೋಧಿ ಚಪಾತಿ ತುಪ್ಪ ಸಕ್ಕರೆ ಉಣ್ಣದು ಮಾಡ್ತಾರು ಕುಡ್ದ ಬ್ರ್ಯಾಂಡಿ ಚುರುಮರಿ ತಿಂತಾರೋ ಹಾಲ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು ಆಗ್ಯಾರು ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು ಅಂತ ಅವ್ರು ಹಂಗೆ ಉಳಿತಾ ಅಂತ ಹೇಳ್ತಿದ್ರು ಈಗ ಈಗ ಹಿಂದಿನ ನನ್ನ ಮುತ್ತೈದಿಗೆ ಹರ್ತಾರೆ ಇನ್ನೆಲ್ಲಿ ಬರ್ತಾರೋ ನೆಟ್ಟನ ಬೇತಾಲಿ ಹೆಣಿತುಮ್ಮ ಕುಂಕುಮ ಹಚ್ಚುದು ಬರ್ತಾರೋ ಒಪ್ಪರ ಬೇತಾಲಿ ಕಪ್ಪಣ ಕುಂಕುಮ ಹಣಿಗೆ ಹಚ್ಚುತ್ತಾರೋ ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು ಈಗ ನಮ್ದೆಲ್ಲ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಏನೂ ಇಲ್ಲ ಏನೂ ಇಲ್ಲ ಭಾಳ ನಶಿಸಿ ಹೋಗಕತೈತಿ ದಯಮಾಡಿ ಏನರ ಉಳಿಬೇಕು ಅಂದ್ರೆ ಇವೆಲ್ಲ ಊರಿನ ಹಿರಿಯಾರು ನಿಮ್ಮ ನಿಮ್ಮ ಊರಿನ ಹಿರಿಯಾರು ನಿಮ್ಮ ನಿಮ್ಮ ಊರ ಮಾನ ಮರ್ಯಾದೆ ನಿಮ್ಮ ಕೈಯಾಗಿರ್ತೈತಿ ನೀವೇ ನಿಮ್ಮ ಊರ ಕಾಕೋಬೇಕು ಕಚೇರಿಗೆ ಹೋಗ್ಬೇಡ